ನಮಸ್ಕಾರ, ನಾನು ಡಾಕ್ಟರ್ ಲಾವಣ್ಯ ಕಿರಣ್. ನಾನು ಆಬ್ಸ್ಟೆಟ್ರಿಷಿಯನ್, ಗೈನಕಾಲಜಿಸ್ಟ್, ಫರ್ಟಿಲಿಟಿ ಡಾಕ್ಟರ್ ಹಾಗೂ ರೋಬೋಟಿಕ್ ಸರ್ಜನ್. ಇವತ್ತು International Iron Deficiency Day celebrate ಮಾಡ್ತೀವಿ. ಹಂಗಂದರೆ ಅನಿಮಿಯಾನ ನಿವಾರಣೆ ಮಾಡೋದು ಹೆಂಗೆ ಅಂತ ಇವತ್ತು ನಾನು ಹಸ್ಮತ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ಸ್ ಕಾಲೇಜಲ್ಲಿದ್ದೀನಿ. ನಾನು ಈ ಮಕ್ಕಳಿಗೆ ಇವತ್ತು ಐರನ್ ಡೆಫಿಷಿಯನ್ಸಿ ಅಂದರೆ ಏನು, ಅನಿಮಿಯಾ ಯಾಕೆ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೂ ಅದನ್ನೇ ತಿಳಿಸ್ತೀನಿ. ಏಕೆಂದರೆ ಅನಿಮಿಯಾ ಅಂದರೆ ರಕ್ತದ ಕುಂದತೆ ಇರುವಾಗ, ರಕ್ತ ಕುಂದತೆ ಏನಕ್ಕಾಗ್ಬೋದು? ಕೆಲವಲ್ಲಿ ಗರ್ಲ್ಸಲ್ಲಿ, ಹೆಣ್ಮಕ್ಳಲ್ಲಿ ಏನಾಗುತ್ತೆ, ರಕ್ತಸ್ರಾವ ಆದಾಗ ಅನಿಮಿಯಾ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ತುಂಬ ಬ್ಲೀಡಿಂಗ್ ಆಗ್ತಾ ಇರುವಾಗ ಅದನ್ನು ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಳ್ಳಲ್ಲ. ಸೊ ಇದಕ್ಕನ್ನೆಲ್ಲ ನಾವು ಅಡ್ರೆಸ್ ಮಾಡಬೇಕಾಗತ್ತೆ. ನ್ಯೂಟ್ರಿಷನ್ ಚೆನ್ನಾಗಿ ಬರಲ್ಲ, ನಾವೇನಾಗುತ್ತೆ, ಬೆಳಗ್ಗೆ ಹೊತ್ತು ಊಟ ಸರಿ ಮಾಡಲ್ಲ, ಊಟ ಬಿಡ್ತೀರಾ ನೀವು, ಅದನ್ನೆಲ್ಲ ಮಾಡಬಾರ್ದು. ಈಗ ನೀವು ಕರೆಕ್ಟಾಗಿ ಊಟ ಮಾಡಲಿಲ್ಲ ಅಂದರೆ ಐರನ್ ಡೆಫಿಷಿಯನ್ಸಿ ಖಂಡಿತ ಆಗುತ್ತೆ. Iron rich food, green leafy vegetables, ತರಕಾರಿಗಳು, ಸೊಪ್ಪು, ಕಾಳುಗಳು, ಮೊಳಕೆ ಕಾಳುಗಳು, ನಾನ್ ವೆಜಿಟೇರಿಯನ್ ಮೀಟ್, ಚಿಕನ್, ಇದನ್ನೆಲ್ಲ ತಗೊಂಡಷ್ಟು ನಿಮ್ದು ಐರನ್ ಚೆನ್ನಾಗಾಗುತ್ತೆ. ಅದ್ರ ಜೊತೆಗೆ ವಿಟಮಿನ್ ಸಿ ರಿಚ್ ಫುಡ್ ಏನೇನು, ಆರೆಂಜ್, ಮೂಸಂಬಿ, ಆ್ಯಪಲ್, ಆಮ್ಲ, ನಮ್ಮ ನಲ್ಲಿಕಾಯಿ, ಚಿಕ್ಕ ನಲ್ಲಿಕಾಯಿ, ದೊಡ್ಡ ನಲ್ಲಿಕಾಯಿ, ಇದು ಪಪ್ಪಾಯ, ಇವೆಲ್ಲ ವಿಟಮಿನ್ ಸಿ ರಿಚ್ ಫುಡ್ಗಳು. ಇದನ್ನೆಲ್ಲ ನಮ್ಮ ಐರನ್ ಮಾ ಚೆನ್ನಾಗಿ ಬರುತ್ತೆ, ಬರಬೇಕು ಅಂತ ಅಂದರೆ ಇದನ್ನೆಲ್ಲ ನಮ್ಮ ಆಹಾರದಲ್ಲಿ ತಗೊಂಡ್ರೆ ನಮ್ಮ ಐರನ್ನೂ ತುಂಬ ಚೆನ್ನಾಗಾಗುತ್ತೆ. ಅನಿಮಿಯಾ ಆದರೆ ಏನು ತೊಂದರೆ ಆಗ್ಬೋದು? ನಮಗೆ ಯೋಚನೆ ಶಕ್ತಿ ಕಮ್ಮಿ ಆಗುತ್ತೆ, ಸುಸ್ತಾಗ್ತಾ ಇರುತ್ತೆ, ಉಗುರುಗಳೆಲ್ಲ ಬೇಗ ಬೇಗ ಬಿರುಕು ಬರ್ತಾ ಇರುತ್ತೆ, ಪ್ಲಸ್ ಕೂದಲುಗಳು ಉದುರುವಿಕೆ ಜಾಸ್ತಿ ಆಗ್ತಾ ಇರುತ್ತೆ. ಸ್ಕೂಲಲ್ಲಿ ಏನು ಹೇಳ್ತಾ ಇರ್ತಾರೆ ನಮಗೆ ತಿಳುವಳಿಕೆ ಬರಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕೆ ಬರಲ್ಲ, ಒಂಚೂರು ಓಡಾಡಿದ್ರೂ ಟಯರ್ಡ್ನೆಸ್ ತುಂಬ ಜಾಸ್ತಿ ಆಗುತ್ತೆ, ಸುಸ್ತು ಬೇಗ ಬೇಗ ಆಗ್ತಾ ಇರುತ್ತೆ. ಇದೆಲ್ಲ ಅನಿಮಿಯಾಗಳ ಲಕ್ಷಣ. ನಾನು ಹೇಳ್ದಂಗೆ ಈಗ ನಿಮ್ಮಲ್ಲಿ ಇದು ಯಾವುದೇ ಥರದ ಲಕ್ಷಣ ಕಾಣಿಸ್ತಾ ಇದ್ದರೆ, ಅಥವಾ ಹೃದಯ ಬಡಿತ ಜಾಸ್ತಿ ಆಗ್ತಾ ಇದ್ದರೆ, ಅಥವಾ ನಿಮ್ಮ ಅಸೆಂಬ್ಲಿಲಿ ಸ್ಕೂಲಲ್ಲಿರುವಾಗ ಚಕ್ಕರ್ ಬಂದು ಬಿದೋಗ್ತಾ ಇದ್ದರೆ, ಇದನ್ನೆಲ್ಲ ಒಂದು ನಾವು ಬ್ಲಡ್ ಟೆಸ್ಟ್ ಮಾಡಬೇಕು. ಅನಿಮಿಯಾ ಇದ್ದರೆ ಅದಕ್ಕೆ ನಾವು ಟ್ಯಾಬ್ಲೆಟ್ಸ್ ತೊಗೋಬೋದು, ಸಿರಪ್ ತೊಗೋಬೋದು. ತುಂಬ ಜಾಸ್ತಿ ಅನಿಮಿಯಾ ಇದ್ದು ರಕ್ತ ತುಂಬ ಕಮ್ಮಿ ಇತ್ತು ಅಂದರೆ ಇಂಜೆಕ್ಷನ್ಸ್ ಕೊಡ್ತಾರೆ, ಬ್ಲಡ್ಡನ್ನು ಕೊಡಬೇಕಾಗತ್ತೆ. ಬಟ್ ಇದಕ್ಕೆಲ್ಲ ಮುಂಚೆ ನೀವೇ ನಿಮ್ಮ ಆಹಾರದಲ್ಲಿ ಏರುಪೇರು ಮಾಡಿಕೊಂಡು ಒಳ್ಳೆಯ ಆಹಾರ ಊಟ ಮಾಡಿದ್ರೆ ಅನಿಮಿಯಾ ಬರೋ ಚಾನ್ಸಸ್ಸೇ ಇರಲ್ಲ. ಅದಕ್ಕೆ ಡಿವರ್ಮಿನ್ ಮಾತ್ರೆಗಳು ತೊಗೊಳ್ಳೋದು ತುಂಬ ಮುಖ್ಯ. ಆರು ತಿಂಗಳಿಗೆ ಒಂದ್ಸಲಿ ಡಿವರ್ಮಿನ್ ಮಾತ್ರೆಗಳು ತೊಗೊಳ್ಳೋದು ತುಂಬ ಮುಖ್ಯ. ಎಲ್ಲರೂ ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಅನಿಮಿಯಾ ಬರದೇ ಇದ್ದಂಗೆ ನೋಡ್ಕೊಳ್ಳಿ. ಧನ್ಯವಾದಗಳು.
ಹಲ್ ಹಲೋ ನಮಸ್ಕಾರ. ನಾನು ಅಬ್ದುಲ್ ಜಲೀಲ್, ವಿಯಾ ಚೌಕ್ ಫೌಂಡರ್. ನಾವು ಆ, ರಕ್ತಹೀನತೆಗೆ ಅಥವಾ ಅನಿಮಿಯಾಗೆ ಒಂದು ಚಾಕ್ಲೇಟ್ ಕಂಡುಹಿಡಿದಿದ್ದೀವಿ. ಇದಕ್ಕೆ ಇದು ಇದು ಇದರಿಂದಾಗಿ ನಾವು ಇವತ್ತು Iron deficiency anemia day, international ಅನಿಫಿಸಿ anemia day awareness camp ಮಾಡ್ತಾಯಿದ್ದೀವಿ. ಇದು ಯಾವ್ದಾದ್ರು ಪ್ರಪಂಚದಲ್ಲಿನೇ ಮೂವತ್ತು ಶತಕ ಮೂವತ್ತು ಪರ್ಸೆಂಟೇಜ್ ಜನನು ಅನಿಮಿಕ್ ಆಗಿದ್ದಾರೆ. ಇಂಡಿಯಾನಲ್ಲಿ ಇಬ್ಬರಿನಲ್ಲಿ ಒಬ್ಬ ಮಹಿಳೆ, ಆಮೇಲೆ ಅರವತ್ತೈದು ಪರ್ಸೆಂಟು ಇದು ಮಕ್ಕಳು ಅನಿಮಿಕ್ ಇದ್ದಾರೆ. ಇದೊಂದು ದೊಡ್ಡ ಸಮಸ್ಯೆ. ಈ ಸಮಸ್ಯೆಗೆ ಗೌರ್ಮೆಂಟ್ಗಳು ತಕ್ಕ ಇದು ಕೊಡ್ತಾ ಇದ್ದೀವಿ. ಬಟ್ ಜನರನ್ನು ಅದನ್ನು ಕರೆಕ್ಟಾಗಿ ಸೀರಿಯಸ್ ಆಗಿ ತಗೊಂಡ್ರೆ ಮಾತ್ರನೇ ಅದು ಮುಂದಕ್ಕೆ ಇದಾಗೋದು. ಅದರಿಂದ ತುಂಬ ಪ್ರಾಬ್ಲಮ್ಸ್ ಇದೆ. ಹೆಲ್ತ್ ಇಶ್ಯೂಸ್ ಮಾತ್ರ ಅಲ್ಲ, ಹೆಲ್ತ್ ಇಶ್ಯೂಸ್ ಅಂತೂ ತುಂಬ ಇದೆ. ಹಾರ್ಟ್ ಅಟ್ಯಾಕು, ಕಿಡ್ನಿ ಫೇಲರು ಇಂಥದ್ದೆಲ್ಲ ಇದರಿಂದ ಬರೋದು ಚಾನ್ಸಸ್ ಇದೆ. ಸ್ಪೆಷಲಿ ಲೇಡೀಸ್ನಲ್ಲಿ ಬರುವ ಇದು ಪೀರಿಯಡ್ ಕ್ರ್ಯಾಂಪ್ಸು, ಮುಟ್ಟು ನೋವು ಅಂತೀವಲ್ವ, ಅದೆಲ್ಲ ಅನಿ ಅನಿಮಿಯಾಯಿಂದನೇ ಜಾಸ್ತಿ ಬರೋದು. ಅದಕ್ಕಂತ ಪರಿಹಾರವಾಗಿ ಒಂದು ಚಾಕ್ಲೇಟ್ ಕಂಡುಹಿಡಿದೀವಿ, ಐಂಡ್ ವಿಯಾ ಚಾಕ್ ಅಂದ್ಬಿಟ್ಟು. ಇದು ನಾವು I I M ಬ್ಯಾಂಗ್ಳೂರಿನಲ್ಲಿ ಎನ್ ಎಸ್ ಆರ್ ಸಿ ಎಲ್ನಲ್ಲಿ ನಾವು ಲ ಇದು ಲಾಂಚ್ ಪ್ಯಾಡ್ ಮಾಡಿ ಸಿ ಎಫ್ ಟಿ ಆರ್ ಐನಲ್ಲಿ ಇನ್ಕ್ಯುಬೇಷನ್ ಮಾಡಿ ಇದು ಮಾಡಿರೋದು, ಕ್ಲಿನಿಕಲ್ ಪ್ರೂವ್ ಆಗಿರೋದು ಪ್ರಾಡಕ್ಟು. ನಾವು ಎಲ್ಲರಿಗೂ ಐರನ್ ಡಿಫಿಷಿಯನ್ಸಿನ ಮೊತ್ತವಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ ಎಲ್ರಿಗೂ. ನಾನು ಡಾಕ್ಟರ್ ಪೂಜಾ ಜಯಸಿಂಗ್. ನಾನು ರಾಮಯ್ಯ ಕಾಲೇಜಿಂದ ಬಂದಿದ್ದೀನಿ. ಇವತ್ತು ಹಸನತ್ ಕಾಲೇಜಲ್ಲಿ as a guest lecture on topic nutritional awareness on iron deficiency ಅನೇಮಿಯಾಗೆ. ಯಾಕೆ ಹಸನತ್ ಕಾಲೇಜ್ ಅಂದರೆ is girls college. ಇಲ್ಲೇನಂದರೆ like every day ನಾವು ನೋಡ್ತೀವಿ, ಅನೇಮಿಯಾ ಬಗ್ಗೆ ಇವತ್ತು ಪ್ರೋಗ್ರಾಮ್ ಇತ್ತು. ಅನೇಮಿಯಾ ಅಂದರೆ ಏನು? It's like iron deficiency. Iron deficiency ಯಾವ ಥರ ಆಗುತ್ತೆ? ಲೈಕ್ ಡೇ ಟು ಡೇ ಲೈಫಲ್ಲಿ we undergo menstruation, pregnancy. We can see in like women and girls as well, like school going, college going girls and faculties also. So ಏನಕ್ಕೆ ಅನೇಮಿಯಾ ಅಂತ ತೊಗೊಂಡಿದ್ದೀವಿ ಅಂದರೆ, ಇವನ್ನೆಲ್ಲ iron supply or iron deficiency ಇದ್ದರೆ ನಾವು ಯಾವ ಥರ ಸಪ್ಲಿಮೆಂಟ್ ಆರ್ ಅವ್ರ ಡಯೆಟಿಂದ ಇರ್ಬೋದು, ಇಲ್ಲ ಲೈಫ್ ಸ್ಟೈಲ್ ಚೇಂಜಸ್ ಬಗ್ಗೆ ಮಾತಾಡಿಬಿಟ್ಟು ಒಂದು ಅವೇರ್ನೆಸ್ ಕ್ಯಾಂಪ್ ಥರ ಕ್ರಿಯೇಟ್ ಮಾಡಿದ್ದೀವಿ. ಸೊ that ಅವರು ಸ್ಟೂಡೆಂಟ್ಸ್ ಆಗಲಿ, ಫ್ಯಾಕಲ್ಟೀಸ್ ಆಗಲಿ, ಯಾರೆಲ್ಲ ಅಸೆಂಬ್ಲಿ ಆಗಿದ್ರು, it's a good take away message that ನಾವು ನಮ್ಮ ಡಯಟ್ನ ಚೇಂಜ್ ಮಾಡ್ಕೊಳ್ಳೋದ್ರಿಂದ, either it might be from animal or plant source, ಇದೆಲ್ಲ ಇನ್ಫಾರ್ಮೇಷನ್ ಆ್ಯಂಡ್ ಟಾಕ್ ಆಗಿದೆ. ಸೊ it's good that ನಮ್ಮ ಮೇನ್ ಏಮ್ ಅನ್ ಏಮ್ ಏನು ಅಂದರೆ, ಲೈಕ್ ಹಸನತ್ ಕಾಲೇಜ್ ಗರ್ಲ್ಸ್ ಕಾಲೇಜ್ ಆಗಿರೋದ್ರಿಂದ it should be anemia free, it should be anemic free, so that ಎಲ್ರಿಗೂ health healthy wise, like physically, mentally ಹೆಲ್ತಿಯಾಗಿ, and they should be role model to the society. Thank you.
C, actually ಏನಂದರೆ, ನಾವು ಇದನ್ನು ಆರ್ಗನೈಸಿಂಗ್ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ನಾವು ಕಾಲೇಜಸ್ ಸ್ಕೂಲಲ್ಲಿ ಹೋದಾಗ, ಗೌರ್ಮೆಂಟ್ ಸ್ಕೂಲಲ್ಲಿ ಆಲ್ ಓವರ್ ಕರ್ನಾಟಕ ಟ್ರಾವೆಲ್ ಮಾಡ್ದೋ ನಮ್ಮ ಒಂದು ಏಜೆನ್ಸಿ ಮೂಲಕ. ಅಂದರೆ ನಾವು doctor, health professionals and doctors ಇರೋದು. ಸೊ ಅಲ್ಲಿ ನಾವು ಹೋದಾಗ ನಮಗೆ ಬೇರೆ ಬೇರೆ ಫಸ್ಟ್ ಡಯಾಬಿಟೀಸ್ದು ಒಂದು ಗೊತ್ತಾಯಿತು. ಆಮೇಲೆ ಏನೇನೋ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಮಾಡಿದ್ದೀವಿ, ಅದಕ್ಕೇನೋ ಪರಿಹಾರ ಬೇಕು ಅಂತ ಇದೆಲ್ಲ ಕೊಟ್ಟಿದ್ದೀವಿ. ಆಮೇಲೆ ನಮ್ಗೆ ಗೊತ್ತಾಯಿತು ಅನಿಮಿಯಾ ಪ್ರಾಬ್ಲಮ್ ಇದೆ ಮಕ್ಕಳಲ್ಲಿ ಅಂತ, ಯಾಕಂದರೆ ಹೆಲ್ತ್ ಸ್ಕ್ರೀನಿಂಗ್ ಮಾಡಿದಾಗ. ಸೊ ನಾವು ಏನಂದರೆ ಬಿಸಿ ಊಟನಲ್ಲಿ, ಅಂದರೆ ಇಸ್ಕಾನಲ್ಲಿ ಏನು ಬಿಸಿ ಊಟ ಕೊಡ್ತಾ ಇದ್ದಾರೆ, ಆ ಬಿಸಿ ಊಟ ಮೂಲಕ ನಾವು ಏನಾದರೂ ಒಂದು ಡೈಟ್ ಫುಡ್ ಪ್ರೊವೈಡ್ ಮಾಡೋಕ್ಕೆ ಮಕ್ಕಳಿಗೆ ಒಂದು ಇದು ಮಾಡ್ದೋ.
ಅರೇಂಜ್ಮೆಂಟ್ ಮಾಡ್ದೋ. ಸೊ ಅದರಲ್ಲಿ ಏನಂದರೆ ಮುಂಚೆ ಬರೀ ಎರಡು ಎಗ್ ಕೊಡ್ತಾಯಿತ್ತು, ಇವಾಗ ಸಿಕ್ಸ್ ಎಗ್ಸ್ ಕೊಡ್ತಾ ಇದ್ದಾರೆ. ಸೊ ಆ ಥರ ನಾವು ಇದು ಮಾಡಿದಾಗ ಕಾಲೇಜಲ್ಲಿ ಯಾಕೆ ಮಾಡಬಾರ್ದು, ಕಾಲೇಜ್ ಮಕ್ಕಳಿಗೆ ಯಾಕೆ ನಾವು ಮಾಡಬಾರ್ದು ಅಂತ ಅನಿಸಿದಾಗ ಇಲ್ಲಿಂದ ನಾವು ಫಸ್ಟ್ ಪ್ರಾರಂಭಿಸ್ತಾ ಇದ್ದೀವಿ. ಸೊ ನಾವು ನಿಮ್ಮ ಕಾಲೇಜ್ಗೆ ಬರ್ತೀವಿ ಅಂದರೆ ಪ್ರತಿಯೊಂದು ಕಾಲೇಜ್ಗೆ ಹೋಗ್ತೀವಿ, ಅಲ್ಲಿ ಹೆಲ್ತ್ ಸ್ಕ್ರೀನಿಂಗ್ ಮಾಡಿ ಹೆಲ್ತ್ ಅಸೆಸ್ಮೆಂಟ್ ಮಾಡ್ತೀವಿ. ಏನಾದರೂ ಅವ್ರಿಗೆ ಗೊತ್ತಾದರೆ, ಲೈಕ್ ಅವರು ಫಾರ್ಟಿಫೈಡ್ ಏನಾದರೂ ಒಂದು ಬೇಕು ಅಂದಾಗ ಅವ್ರ ಹತ್ರ ನಾವು ಮಾತಾಡುವಾಗ ಅವ್ರಿಗೆ ಗೊತ್ತಾಗುತ್ತೆ ಇದು ನಾವು ಫುಡ್ ಅಫೋರ್ಡ್ ಮಾಡಬಹುದಾ, ಮಾಡೋಕ್ಕಾಗಲ್ವಾ. ಸೊ ಆವಾಗ ಅವ್ರ ಹತ್ರ ಇನ್ಕಮ್ ಇದೆಯೋ ಇಲ್ವೋ, ಸೊ ಅದಕ್ಕೆ ನಾವು ಏನಾದರೂ ಒಂದು ಇನ್ಕಮ್ ಸೋರ್ಸಸ್ ಮಾಡ್ತೀವಿ, ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡೋಕ್ಕೆ ಒಂದು ಪ್ರಯತ್ನ ಪಡ್ತೀವಿ. ಆಮೇಲೆ ನಿಮಗೆ ಫುಡ್ ಪ್ರೊವೈಡ್ ಮಾಡೋಕ್ಕೆ ನಾವು ಏನಾದರೂ ಒಂದು ಹ್ಯಾಂಡ್ ಪ್ಯಾಕೆಟ್ಸು, ಒಂದು ಡೇಟ್ಸು ಅಥವಾ ಏನಾದರೂ ಒಂದು, ಸೊ that and all ನಾವು ಅರೇಂಜ್ ಮಾಡ್ತೀವಿ ನಮ್ಮ ಒಂದು ಏಜೆನ್ಸಿಯಿಂದ. ಪ್ಲೀಸ್ ನೀವು ಏನಂದರೆ you have to come and speak. ನೀವು ಮಾತಾಡಲಿಲ್ಲ ಅಂದರೆ ಅದಾಗಲ್ಲ. ನೀವು ಬಂದು ಮಾತಾಡಬೇಕು, ನೀವು ಹೇಳಬೇಕು ನಿಮ್ಗೆ ಈ ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ ಇದೆ ಅಂತ. ಹೆಲ್ತ್ ಇಶ್ಯೂಸ್ ಮಾತ್ರ ಇಟ್ಕೊಂಡು ನೀವು ಬದುಕೋಕ್ಕಾಗಲ್ಲ. ಹೆಲ್ತಿಗೆ ಪರಿಹಾರ ಅಂದರೆ ಬರೀ ಮೆಡಿಸನ್ನೇ ಅಲ್ಲ, ಫುಡ್ಡು ಇದೆ. ಆ ಫುಡ್ಗೆ ನೀವು ಅಫೋರ್ಡ್ ಮಾಡೋಕ್ಕಾಗುತ್ತಾ ಇಲ್ವೋ ಅಂತ ನೀವು ಬಂದು ನಮ್ಮ ಹತ್ರ ಹೇಳಿದ್ರೆ ನಾವು ಅದಕ್ಕೆ ಏನಾದರೂ ಒಂದು ಅರೇಂಜ್ಮೆಂಟ್ ಮಾಡ್ತೀವಿ.